ನಮಸ್ಕಾರ, PB news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಈಗಿನ ನೂತನ ಚೇಳೂರು ತಾಲೂಕಿಗೆ ಸೇರುವ ಬುರುಡಗುಂಟೆ ಗ್ರಾಮದಲ್ಲಿ ಸಿಗುವ ಆದಿ ವೆಂಕಟೇಶ್ವರ ಸ್ವಾಮಿಯ ದೇವಾಲಯ ಚಿಕ್ಕಬಳ್ಳಾಪುರದಿಂದ ಸುಮಾರು 45 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ಸಿಗುವ ಆದಿ ತಿರುಪತಿ ವೆಂಕಟೇಶ್ವರ ದೇವಾಲಯ. ವೆಂಕಟೇಶ್ವರ ಸ್ವಾಮಿಯ ಇಷ್ಟದಂತೆ ದೇವಸ್ಥಾನ ನಿರ್ಮಾಣ ಮಾಡಿದಾಗ ಅವರ ತಾಯಿ ವಕುಳಾದೇವಿ ದೇವಸ್ಥಾನ ಬಾಗಿಲು ಪಶ್ಚಿಮಕ್ಕೆ ಇರುವುದನ್ನು ಕಂಡು ಈ ದೇವಸ್ಥಾನ ಉದ್ಧಾರ ಆಗುವುದಿಲ್ಲ ಎಂದು ವೆಂಕಟೇಶ್ವರ ಸ್ವಾಮಿಗೆ ತಿಳಿಸಿದರು. ಆಗ ಮುನಿಸಿಕೊಂಡು ವೆಂಕಟೇಶ್ವರ ಸ್ವಾಮಿ ತಿರುಪತಿಗೆ ಹೋಗಿ ಅಲ್ಲಿ ನೆಲೆಸಿದರು ಎಂದು ಪುರಾಣವೇ ಇದೆ. ತದನಂತರ ಕ್ರಿಸ್ತಶಕ 1000 ಇಸುವಿಯ ಸಮಯದಲ್ಲಿ ಬುರುಡಗುಂಟೆ ಗ್ರಾಮದಲ್ಲಿ ತಮ್ಮ ನಾಯಕ ಬೊಮ್ಮನಾಯಕ ಎನ್ನುವ ಸಹೋದರರು ಗ್ರಾಮದ ಜಮೀನನ್ನು ಹಂಚಿಕೊಂಡರು. ಆಗ ಬೊಮ್ಮನಾಯಕ ತನ್ನ ಪಾಲಿನ ಜಮೀನನ್ನು ಕೋಟೆ ನಿರ್ಮಿಸಿ ಬುರುಡಗುಂಟೆ ಗ್ರಾಮದಲ್ಲಿ ನೆಲೆಸಿದನು. ತಮ್ಮ ನಾಯಕನಿಗೆ ದೇವಸ್ಥಾನವು ತನ್ನ ಪಾಲಿಗೆ ಸಿಕ್ಕಿತು. ಆಗ ತಮ್ಮ ನಾಯಕ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿ ದಿನನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡಿಸುತ್ತಾ ಸಂಗೀತ, ಹರಿಕತೆ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿಸಿದನು. ತಮ್ಮ ನಾಯಕನ ನಂತರ ದೇವಸ್ಥಾನವು ಅಭಿವೃದ್ಧಿ ಇಲ್ಲದೆ ನಶಿಸಿ ಹೋಗಿದೆ. ಆದರೆ ಈಗ ಬೆಂಗಳೂರಿನ ಟೈಟನ್ ಕಂಪನಿ ಮತ್ತು ಬೆಂಗಳೂರು ಪರಿಸರ ಸಂಘ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಲು ಪಣ ತೊಟ್ಟಿದೆ. ಇವರಿಗೆ ನಮ್ಮ ಮಾಧ್ಯಮ ಕಡೆಯಿಂದ ಅಭಿನಂದನೆಗಳು. ವರದಿ ನವೀನ್ ಗರುಡ.
ನಮಸ್ಕಾರ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪುರಾತನ ದೇವಸ್ಥಾನಗಳು ಪರಿಚಯ ಮಾಡಿಸೋಣ ಸಾರ್ವಜನಿಕರಿಗೆ. ಯಾವ್ಯಾವ ರೀತಿಯಾದ ಪುರಾತನ ದೇವಸ್ಥಾನಗಳಿದೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅನ್ನೋ ಒಂದು ಉದ್ದೇಶ. ಅದರಿಂದ ಪುರಾತನ ದೇವಸ್ಥಾನಗಳು ಎಲ್ಲೇ ಇದ್ದರೂ ಅದರ ಪರಿಚಯ ಕೊಡೋಣ ಅಂತ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಬುರುಡಗುಂಟೆ ಗ್ರಾಮ, ಚೇಳೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಸುಮಾರು ವರ್ಷಗಳ ಹಿಂದೆ ನಿರ್ಮಾಣವಾದ ಆದಿ ತಿರುಪತಿ. ಮೊದಲು ತಿರುಪತಿ ವೆಂಕಟರಮಣ ಸ್ವಾಮಿ ಇಲ್ಲೇ ನೆಲೆಸಿದ್ರಂತ ಒಂದು ಇತಿಹಾಸ ಇದೆ ನೋಡಿ. ಆದರೆ ಈಗಿನ ಪರಿಸ್ಥಿತಿ ದೇವಸ್ಥಾನ ಯಾವ ರೀತಿ ಇದಾಗಿದೆ ಅಂತ ನೋಡಿ.
ಈ ದೇವಸ್ಥಾನ ಶಿಲಾಶಾಸನ ನೋಡಿ, ನಮಗಂತೂ ಅರ್ಥ ಆಗಲ್ಲ ಏನು ಈ ಶಿಲಾಶಾಸನದಲ್ಲಿ. ಇದು ಸಂಸ್ಕೃತನ, ತಮಿಳು, ಮಲಯಾಳಮು ಏನೋ ಅಂತ ಗೊತ್ತು. ಕನ್ನಡ, ತೆಲುಗು ಆದರೆ ಅರ್ಥ ಆಗುತ್ತೆ. ಅಭಿವೃದ್ಧಿ ಇಲ್ದಿರ ಯಾವ ರೀತಿ ನಶಿಸಿ ಹೋಗಿದೆ ನೋಡಿ ಈ ದೇವಸ್ಥಾನ. ತುಂಬ ನೀರಿರ್ತಾ ಇತ್ತು, ವರ್ಷ ಪೂರ್ತಿ ನೀರಿರ್ತಾ ಇತ್ತು. ಆದರೆ ಈಗ ಇದನ್ನು ಎಷ್ಟು ರೆಡಿ ಮಾಡಿದರೂ ನೀರೇ ಇಲ್ಲ. ಹೊಸ್ದಾಗಿ ರೆಡಿ ಮಾಡಿದ್ದಾರೆ ಟೈಟಾನ್ ಕಂಪನಿ ಹಾಗೂ ಪರಿಸರ ಸಂಘ ಬೆಂಗಳೂರು ಇವರು. ಆದರೆ ನೀರಿನ ಕೊರತೆ ಇದೆ. ಯಾಕಂದರೆ ಪುರಾತನ ಪುರಾತನ ಇವಾಗ ಎಷ್ಟು ಟೆಕ್ನಿಕಲಾಗಿ ರೆಡಿ ಮಾಡಿದ್ರು ನೋಡಿ ನೀರೇ ಇಲ್ಲ. ಯಾರೋ ಕಳ್ಳರು ಬಂದು ಈ ದೇವಸ್ಥಾನದ ನಿಧಿಯನ್ನು ತೆಗೆದು ಹಾಳು ಮಾಡಿದ್ದಾರೆ ಅಂತಂತೂ ಸ್ವಲ್ಪ ಜನ ಹೇಳ್ತಾರೆ. ದೇವಸ್ಥಾನದಲ್ಲೂ ಅಷ್ಟೇ ನಿಧಿಗೋಸ್ಕರ ಬಂದು ಗೋಡೆ ಎಲ್ಲ ನಾಶ ಮಾಡಿದ್ದಾರೆ ಅಂತ ಸ್ವಲ್ಪ ಜನ ಹೇಳ್ತಾರೆ. ನೋಡಿ ಎಷ್ಟು ಸುಂದರವಾಗಿದೆ ಕೋನೇರು, ರೆಡಿ ಮಾಡಿದ್ದಾರೆ, ತುಂಬ ಸಂತೋಷ. ಪಾರ್ಕ್ ಥರ ಮಾಡಿದ್ದಾರೆ. ನನ್ನದೊಂದು ಮನವಿ, ದಯವಿಟ್ಟು ಪ್ರತಿಯೊಬ್ಬರು ಬನ್ನಿ. ಬುರುಡಗುಂಟೆ ಗ್ರಾಮಕ್ಕೆ ಬಂದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ತುಂಬ ಸುಂದರವಾಗಿದೆ. ಪಕ್ಕದಲ್ಲೇ ಪಾಪಾಗ್ನಿ ನದಿ ಹಾದು ಹೋಗುತ್ತೆ. ಅಲ್ಲಿ ಮಳೆಗಾಲದಲ್ಲಿ ನೋಡ್ಬೋದು ನೀರು. ಇಲ್ಲಿಂದ ನೋಡಿ ದೇವಸ್ಥಾನ ಯಾವ ರೀತಿ ಕಾಣಿಸುತ್ತೆ ಅಂತ, ತುಂಬ ಸುಂದರವಾಗಿ ಕಾಣಿಸುತ್ತೆ. ಧನ್ಯವಾದಗಳು. ಈ ಒಂದು ವಿಷಯ ಪುರಾಣ ದೇವಸ್ಥಾನದ ಬಗ್ಗೆ ಮಾಹಿತಿ ಹಂಚಿಕೊಳ್ಳೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ನಾನು ನವೀನ್, ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನೈಜ ನಾಯಕ ಬೇಡರ ಪಡೆಯ ಜಿಲ್ಲಾಧ್ಯಕ್ಷ ಹಾಗೂ ಗರುಡ ಮೀಡಿಯಾ. ಸಂತೋಷ.